ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದ್ರೆ ಪೈರಿಕಿಲೆರಿಯಾ ಅಥವಾ ಎಲೆ ಚುಕ್ಕೆ ಬಂದಿರುವಂಥ ಒಂದು ಪ್ಲಾಟ್ಗಳಿಗೆ ಒಂದು ಕಳೆ ಕೀಳಿಸಿದ್ರೆ ಏನಾಗ್ತದೆ, ಮತ್ತು ಕಳೆ ಕೀಳಿಸೋಕ್ಕಿಂತ ಮುಂಚೆ ಇದು ಬಂದಿರುವಂಥ ರೋಗ ಕಳೆ ಕೀಳಿಸಿದ ನಂತರ ಒಂದು ಸ್ಪ್ರೆಡ್ ಹೆಚ್ಚಿಗೆ ಆಗ್ತದ ಅಂಥೇಳಿ ಒಂದಿಷ್ಟು ಕಮೆಂಟ್ಗಳು ಮಾಡಿದರು. ಸಹಜವಾಗಿ ಈಗೇನಪ್ಪ ಅಂತಂದ್ರೆ ಅದನ್ನು ಒಂದು ನನ್ನ ಒಂದು ಅನಿಸಿಕೆ ಪ್ರಕಾರ ತಿಳಿಸ್ಬೇಕಂತಂತಂದ್ರೆ ಸಹಜವಾಗಿ ಅದೇನಪ್ಪ ಅಂತಂದ್ರೆ ಈ ಪೈರಿಕ್ಲಿಯರ್ ಅಥವಾ ಒಂದು ಎಲೆ ಚುಕ್ಕೆ ರೋಗ ಬಂದ ತಕ್ಷಣ ಕಳೆ ಕೀಳಿಸಿದ್ರೆ ಅಥವಾ ಕೀಳಿಸ್ದೇ ಇದ್ರೂ ಏನೂ ಸಂಬಂಧ ಇಲ್ಲ. ಇದು ಕಳೆ ಕೀಳಿಸೋದ್ರಿಂದ ಜಾಸ್ತಿ ಒಂದು ಸ್ಪ್ರೆಡ್ ಆಗ್ತತೆ ಮತ್ತು ಹರಡ್ತತೆ ಅಂತೇಳಿ ಇದು ಒಂದು ಎಲ್ಲೂ ಇಲ್ಲ. ಹಾಗಾಗಿ ನನ್ನ ಒಂದು ಅನಿಸಿಕೆ ಪ್ರಕಾರ ಈ ಒಂದು ಎಲೆ ಚುಕ್ಕೆ ರೋಗಕ್ಕೂ ಮತ್ತು ಒಂದು ಕಳೆ ಕೀಳಿಸೋದಕ್ಕೂ ಯಾವುದೂ ಸಂಬಂಧನೇ ಇಲ್ಲ. ಯಾಕಂತಂದ್ರೆ ಅದು ಸಹಜವಾಗಿ ಒಂದು ಗಾಳಿ ಮುಖಾಂತರ ಹರಡುವಂಥ ಒಂದಿಷ್ಟು ರೋಗಗಳು ಅವೆಲ್ಲ. ಈ ಒಂದು ಕಳೆ ಕೀಳಿಸೋದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಹಾಗಾಗಿ ನೀವು ಯಾವ ಒಂದು ಅಂದರೆ ಪೂರ್ತಿ ಪ್ರಮಾಣ ಒಂದು ಪೈರಿಕಿಲೇರಿಯಾ ಅಥವಾ ಒಂದು ಎಲೆ ಚುಕ್ಕೆ ಒಂದು ಪೂರ್ತಿ ಹಾಳಾದ್ರೆ ದಯವಿಟ್ಟು ಅಂಥದನ್ನು ಕೀಳ್ಸಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಪ್ರಮಾಣದಾಗ ಇದ್ದರೆ ಅಂತಂದರೆ ಈಗ ಒಂದು 2-3 ಬೆಡ್ಡು ಎಲ್ಲಾರು ಕಾಣಿಸ್ಕೊಂಡಿತ್ತು, ಸ್ವಲ್ಪ ಇತ್ತಪ್ಪ ಅಂತಂದ್ರೆ ಅಂಥದನ್ನು ನೀವು ಒಂದು ಕೀಳಿಸ್ಬೋದು. ಯಾಕಂದ್ರೆ ಅದು ನಿಮ್ಮೊಂದು ಕಂಟ್ರೋಲಲ್ಲಿ ಇರ್ತೈತಿ, ಹೀಗಾಗಿ ಅದನ್ನ ಕೀಳಿಸ್ಬೋದು. ನೀವು ಜಾಸ್ತಿ ಬಂದಿರುವಂಥ ಒಂದಿಷ್ಟು ಪ್ಲಾಟ್ಗಳು ಇರ್ತವೆ, ಅವರೆಲ್ಲ ಒಂದಿಷ್ಟು ಕೀಳಿಸಿದ್ರೆ ಒಂದಿಷ್ಟು ಸಮಸ್ಯೆ ಅಂತೂ ಕಟ್ಟಿಟ್ಟ ಬುತ್ತಿ. ಯಾಕಂತಂದ್ರೆ ಆ ಥರ ಇದ್ದವರು ಯಾರೂ ಒಂದು ಕೀಳ್ಸೋಕ್ಕೂ ಹೋಗ್ಬಾರ್ದು, ಅದನ್ನು ಮುಟ್ಟಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಅದು ಆಲ್ಮೋಸ್ಟ್ ಈಗ ನಾನು ಈಗ ಏನಂತ ತೋರಿಸ್ತಾತಲ್ಲ, ಈ ಥರ ಒಂದು ಪ್ಲಾಟ್ಗಳಿದ್ರೆ ಕಳೆ ಅಂತೂ ಕೀಳ್ಸೋದು ಹಾಳಾಗಿ ಹೋಗಲಿ, ಅವರು ಕಳೆ ಅಲ್ಲ, ಅದಕ್ಕೆ ಒಂದು ಔಷಧನೂ ಸಿಂಪಡಣೆ ಮಾಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಆಲ್ಮೋಸ್ಟ್ 95% ಭಾಗ ಏನೈತಲ್ಲ ಒಂದು ಭೂಮಿಯಿಂದ ಮೇಲ್ಭಾಗ ಏನೈತಲ್ಲ ಅದು ಒಂದು ಗಿಡಗಳು ಹಾಳಾಗಿ ಹೋಗುತ್ತದೆ. ಹೀಗಾಗಿ ಯಾವುದೇ ಒಂದು ಔಷಧನ ಸಿಂಪಡಣೆ ಮಾಡಿದ್ರು ಅಥವಾ ಒಂದು ಕಳೆ ಕೀಳಿಸಿದ್ರು ಒಂದು ಗೊಬ್ಬರನೂ ಹಾಕಿದ್ರು ಅದು ಏನೋ ಒಂದು ಚೇತರಿಕೆ ಕಾಣೋದಿಲ್ಲ. ಹಾಗಾಗಿ ಅದಕ್ಕೊಂದಿಷ್ಟು ಏನು ಮಾಡೋಕ್ಕಾಗೋದಿಲ್ಲ, ಮಾಡಲೂಬಾರ್ದು. ಯಾಕಂತಂದ್ರೆ ಅದು ಮಾಡಿದ್ರೆ ರೈತರಿಗೆ ಆದಷ್ಟು ಮತ್ತೆ ಒಂದು ಸ್ವಲ್ಪ ಸಾಲ, ಹೀಗಾಗಿ ಅದಕ್ಕೊಂದು ಏನು ಮಾಡೋಕೆ ಹೋಗ್ಬಾರ್ದು. ಒಂದು ಗಡ್ಡೆ ಪ್ರಮಾಣ ಏನೈತಲ್ಲ, ಒಂದು ಭೂಮಿಯಿಂದ ಕೆಳಗಡೆ ಇರುವಂಥ ಒಂದಿಷ್ಟು ಏನು ಗಡ್ಡೆಗಳು ಇರ್ತಲ್ಲ, ಗಡ್ಡೆಗಳಿಗೆ ಏನಾಗೋದಿಲ್ಲ. ಅಂದರೆ ಮೇಲಿನ ಗಿಡಗಳು ಒಂದು ಹಾಳಾಗಿದ್ರು ಕೆಳಗಿಂದ ಒಂದು ಗಡ್ಡೆಗಳು ಅಂತ ಏನಂತಂದ್ರೆ ಬೆಳೆಯೋ ಪ್ರಮಾಣ ಅಂತಂದರೆ ಗಡ್ಡೆ ಪ್ರಮಾಣ ಜಾಸ್ತಿ ಆಗೋದಿಲ್ಲ, ಅದು ಯಥಾಸ್ಥಿತಿ ಹೆಂಗಿರ್ತದೆ ಹಂಗೆ ಇರ್ತದೆ. ಹಿಂಗಾಗಿ ಒಂದು ಇಳುವರಿನೂ ಕಡಿಮೆ ಆಗ್ತದೆ. ಅದಕ್ಕೆ ಈಗ ಒಂದು ಸಾಧಾರಣವಾಗಿ ಸ್ವಲ್ಪ ಸ್ವಲ್ಪ ಒಂದು ಬಂದಿರುವಂಥ ಜಾಗ ಏನೈತಲ್ಲ ಅದನ್ನೊಂದು ಕೀಳ್ಬೋದು ಅಂತೇಳಿ ನನ್ನ ಒಂದು ಅನಿಸಿಕೆ. ಯಾಕಂತಂದರೆ ಈಗ ನಾವು ಈಗ ಮೊದಲಿಗೆ ಒಂದು ಸ್ವಲ್ಪ ಕಾಣಿಸ್ಕೊಂಡಾಗ ನಾವು ಒಂದಿಷ್ಟು ಕಳೆ ಕೀಳಿಸ್ತಿದ್ವಿ. ನಮ್ಗೆ ಅದೇನು ಅಂತ ಏನೋ ಒಂದು ಎಫೆಕ್ಟ್ ಅನಿಸಿಲ್ಲ. ಯಾಕಂತಂದ್ರೆ ಅದೇನೋ ಒಂದು ಹರಡುವಂಥ ರೋಗ ಅಂತಂದರೆ ಈಗ ಕಳೆ ಕೀಳಿಸಿದ್ರೆ, ಗೊಬ್ಬರ ಹಾಕಿದರೆ, ಮಣ್ಣು ಹಾಕಿದರೆ ಈ ಮುಖಾಂತರ ಒಂದು ಹರಡುವಂಥ ಅದು ಒಂದು ವೈರಸ್ ಅಲ್ಲ. ಅದೇನಪ್ಪ ಅಂದ್ರೆ ಒಂದು ಗಾಳಿ ಮುಖಾಂತರ ಹರಡುವಂಥದ್ದು. ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ಹಾಗಾಗಿ ಕೆಲವೊಂದಿಷ್ಟು ಜನ ನಂಗೆ ಒಂದು ಸ್ವಲ್ಪ ಕಮೆಂಟು ಮಾಡಿದರು, ಒಂದು ಕಳೆ ಕೀಳಿಸಿದ್ರೆ ಏನಾಗ್ತದೆ ಅಂತೇಳಿ ಅನ್ಕೋತ ಹೇಳ್ತಾಯಿದ್ರು. ಅದಕ್ಕೇನಪ್ಪ ಅಂತಂದರೆ ಈ ಒಂದು ನನ್ನ ಒಂದು ಅನಿಸಿಕೆಯ ಒಂದು ಪ್ರಕಾರ ಹೇಳಿದ್ದೀನಿ. ಹಾಗಾಗಿ ನಮ್ಮ ಒಂದು Krushi Baduku 244 YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಒಂದಿಷ್ಟು ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾ ಮಾಡುವಂಥ ಯಾವುದೇ ಒಂದು ಕೃಷಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳಿದ್ರು ಈ ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಒಂದು ಅಭಿಪ್ರಾಯ ಏನಿದ್ರು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಆದಷ್ಟು ಈಗ ಕಳೆಯ ಪ್ರಮಾಣ ನಾವು ಯಾವ ಥರ ಒಂದು ಕೀಳಬೇಕು ಅಂತೇಳಿ ಎಲ್ರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ಒಂದು ಪೈರಿಕಿಲೇರಿಯಾ ಅಥವಾ ಒಂದು ಎಲೆ ಚುಕ್ಕೆ ಒಂದು ಸಾಧಾರಣ ಬಂದಿರುವಂಥದ್ದು, ಮೊದಲು ಹೇಳ್ದಂಗೆ ಪೂರ್ತಿ ಪ್ರಮಾಣ ಬಂದಿರುವಂಥದ್ದಲ್ಲ, ಸಾಧಾರಣ ಬಂದಿರುವಂಥದ್ದು ಒಂದಿಷ್ಟು ಏನೇ ಇದ್ದರೂ ಕಳೆ ಕೀಳಿಸ್ಬೋದು. ಈಗ ಆಲ್ರೆಡಿ ನಾವು ಒಂದಿಷ್ಟು ಕೀಳಿಸಿದ್ದೀವಿ, ನಿಮಗೊಂದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಕಳೆನೂ ಕೀಳಿಸಿದ್ದೀವಿ ನಾವು. ಈ ಕಳೆಗೂ ಮತ್ತು ಈ ಒಂದು ಹರಡುವಂಥ ವೈರಸ್ಗೆ ಅಥವಾ ಒಂದು ಎಲೆ ಚುಕ್ಕೆ ಅಥವಾ ಪೈರಿಕಿಲೇರಿಯಾ ಇವೆರಡಕ್ಕೂ ಏನು ಸಂಬಂಧ ಇಲ್ಲ. ಯಾಕಂದರೆ ಅದು ನೀವು ಈ ಬಂದಿರೋ ಸ್ವಲ್ಪ ಸ್ವಲ್ಪ ಬಂದರೆ ಇದ್ದರೆ ಕೀಳಿಸ್ಬೋದು, ಪೂರ್ತಿ ಪ್ರಮಾಣ ಬಂದರೆ ಕೀಳ್ಸಕ್ಕೆ ಹೋಗ್ಬಿಡಿ ದಯವಿಟ್ಟು. ಹಾಗಾಗಿ ಈ ಥರ ಒಂದು ಮೆಥಡನ್ನು ಯೂಸ್ ಮಾಡಿಕೊಂಡು ನಾವು ಒಂದು ಕಳೆನ ಕೀಳಿಸಿದ್ದೀವಿ. ಯಾಕಂತಂದರೆ ಅದಕ್ಕೆ ಭಯ ಬೀಳುವಂಥದ್ದೇನಿಲ್ಲ, ಕಳೆ ಕೀಳಿಸ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಎಲ್ರಿಗೂ ವಂದನೆಗಳು ಅಂತ ಹೇಳ್ತಾ.